ನಗರದಲ್ಲಿ ದಿನಾಂಕ ಇಪ್ಪತ್ತೆಂಟರಂದು ಸಂಗೀತ ಸಮ್ಮೇಳನ. ಮುಂಬೈ, ಹೈದರಾಬಾದ್, ಮೈಸೂರಿನ ವಿಶೇಷ ಕಲಾವಿದರಿಂದ ಸಂಗೀತ ಗಾಯನ. ಪಂಡಿತ್ ಸುಗುರೇಶ್ ಅಸ್ಕಿಹಾಳ್. ನಗರದ ಪತ್ರಿಕಾ ಭವನದಲ್ಲಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಸಂಸ್ಥೆ ರಾಯಚೂರು ವತಿಯಿಂದ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಸಂಸ್ಥೆಯ ಅಧ್ಯಕ್ಷರಾದ ಹಿರಿಯ ಕಲಾವಿದರು, ನಾಡಿನ ಖ್ಯಾತ ವಚನ ಗಾಯಕರಾದ ಪಂಡಿತ್ ಸುಗುರೇಶ್ ಅಸ್ಕಿಹಾಳ್ ಅವರು ಮಾತನಾಡಿ, ನಗರದ ಗಣದಿನ್ನಿ ಕಲ್ಯಾಣ ಮಂಟಪದಲ್ಲಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆಯವರೆಗೆ ಪರಮಪೂಜ್ಯ ಲಿಂಗೈಕ್ಯ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ನಲವತ್ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ನಿಮಿತ್ತ ಸಂಗೀತ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು, ಕಿಲ್ಲೆ ಬೃಹನ್ಮಠ, ರಾಯಚೂರು, ಪೂಜ್ಯ ಶ್ರೀ ಅಭಿನವ ರಾಯಚೂರು ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠ, ರಾಯಚೂರು ಹಾಗೂ ಪೂಜ್ಯ ಶ್ರೀ ಬೂದಿ ಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಗಬ್ಬೂರು ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಎನ್ಎಸ್ ಬೋಸರಾಜ್, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಜಿ ಕುಮಾರ್ ನಾಯಕ್ ಸಂಸದರು ರಾಯಚೂರು, ಡಾಕ್ಟರ್ ಶಿವರಾಜ್ ಪಾಟೀಲ್ ನಗರ ಶಾಸಕರು, ಬಸನಗೌಡ ದದ್ದಲ್ ಶಾಸಕರು ಗ್ರಾಮಾಂತರ ಪ್ರದೇಶ, ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ್, ಮಹಾಂತೇಶ್ ಪಾಟೀಲ್ ಅತ್ತನೂರು ಇವರು ಭಾಗವಹಿಸುವರು. ನಲವತ್ನಾಲ್ಕನೇ ವರ್ಷದ ಈ ಸಂಗೀತ ಸಮ್ಮೇಳನದಲ್ಲಿ ವಿಶೇಷ ಆಹ್ವಾನಿತರಾಗಿ ಪಂಡಿತ್ ನಿಷಾದ್ ಬಾಕ್ರೆ ಹಿಂದೂಸ್ತಾನಿ ಗಾಯಕರು ಮುಂಬೈ, ಪಂಡಿತ್ ಅರಣ್ಯಕುಮಾರ್ ಹೈದರಾಬಾದ್, ಪಂಡಿತ್ ಸಚಿನ್ ಹಂಪೆ ಮೈಸೂರು ಇವರಿಂದ ಸಿತಾರ್ ಸರೋದ್ ಜುಗಲ್ಬಂದಿ ಜರುಗುವುದು. ಪಂಡಿತ್ ಭೀಮಾಶಂಕರ್ ಬಿದನೂರ್ ಮೈಸೂರು, ಕುಮಾರಿ ಪಂಚಮಿ ಬಿದನೂರ್ ಮೈಸೂರು ಇವರಿಂದ ತಬಲಾ ಜುಗಲ್ಬಂದಿ ಜರುಗುವುದು. ನಂತರ ಸ್ಥಳೀಯ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮವು ಜರುಗುವುದು. ಕಾರಣ ಸರ್ವರು ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸರ್ವ ಕಲಾವಿದರು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು.
ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಭಿನವ ರಾಚೋಟಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೂದಿ ಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎನ್ ಎಸ್ ಬಸವರಾಜ ಸಾಹೇಬರು ಮತ್ತು ಸನ್ಮಾನ್ಯ ಶ್ರೀ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಜಿ ಕುಮಾರ್ ನಾಯ್ಕ ಸಾಹೇಬರು, ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್ ಶಾಸಕರು ರಾಯಚೂರು ನಗರ ಇವರು ಮತ್ತು ಶಾಸಕರಾಗಿರ್ತಕ್ಕಂತಹ ಶ್ರೀ ಬಸನಗೌಡ ದದ್ದಲ್ ಸರ್ ಅವರು, ಅಲ್ಲದೆ ಸನ್ಮಾನ್ಯ ಶ್ರೀ ಎನ್ ವಿಜಯಶಂಕರ್ ಸಿರ್ವಾರ್, ಮಿರ್ಜಾಪುರ್ ಚಂದ್ರಶೇಖರ್ ಪಾಟೀಲ್, ಮಹಾಂತೇಶ್ ಪಾಟೀಲ್ ಅತ್ನೂರ್ ಇವರುಗಳು ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಉಲ್ಲಾಸ್ ಕಾಶಾಲ್ಕರ್ ಅವರ ಶಿಷ್ಯರಾಗಿರ್ತಕ್ಕಂತಹ ಮುಂಬೈನ ಪಂಡಿತ್ ನಿಷಾದ್ ಬಾಕ್ರೆ ಅವರು ಆಗಮಿಸಿ ತಮ್ಮ ಗಾಯನ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಪಂಡಿತ್ ಅರಣ್ಯ ಕುಮಾರ್ ಹೈದರಾಬಾದ್ ಅವರು ಸಿತಾರ್ ಮತ್ತು ಪಂಡಿತ್ ಸಚಿನ್ ಹಂಪೆ ಮೈಸೂರು ಇವರು ಸರೋದ್ ಮತ್ತು ಸಿತಾರ್ ಜುಗಲ್ಬಂದಿ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲದೆ ಪಂಡಿತ ಭೀಮಾಶಂಕರ್ ಬಿದನೂರು ಮತ್ತು ಕುಮಾರಿ ಪಂಚಮಿ ಬಿದನೂರು ಇವರುಗಳ ತಬಲಾ ಜುಗಲ್ಬಂದಿ ಕಾರ್ಯಕ್ರಮವು ನಡೀತಾ ಇದೆ. ಮತ್ತು ಅದಲ್ಲದೆ ಪ್ರತಿ ವರ್ಷದಂತೆ ಇಲ್ಲಿನ ಎಲ್ಲ ಸ್ಥಳೀಯ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಖಜಾಂಚಿಗಳು ಹಾಗೂ ಹಿರಿಯ ಕಲಾವಿದರಾದ ವೆಂಕಟೇಶ್ ಆಲ್ಕೋಡ್, ಕಾರ್ಯದರ್ಶಿಗಳಾದ ಇಬ್ರಾಹಿಂ ಜಿ, ಸಹ ಕಾರ್ಯದರ್ಶಿಗಳಾದ ಸುಧಾಕರ್ ಅಸ್ಕಿಹಾಳ್, ಸದಸ್ಯರಾದ ವಿಜಯಕುಮಾರ್ ದಿನ್ನಿ ಇದ್ದರು.